ಅನುಭವ ಮುಖ್ಯ.
ಈಗ ನಿಮಗೆ 8 ಎಕರೆಗೆ ಫಾರ್ಮ್ 10 ಕೊಟ್ಟಿರ್ತಾರೆ, ನೀವು 6 ಎಕರೆ ಇರ್ತಾರೆ, ಅವಾಗ 2 ಎಕರೆ ಕೊಡ್ತಾರೆ. ಕೆಲವೊಬ್ಬರಿಗೆ 10 ಗುಂಟೆ ಕೊಟ್ಟಿರ್ತಾರೆ, 1 ಎಕರೆ ಇರ್ತಾರೆ. ಸೊ ಸಬ್ಜೆಕ್ಟ್ ಮೆಜರ್ಮೆಂಟ್ ಅಂತ ಹಾಕಿದ್ರೆ, ಸೊ ಅಲ್ಲೇ ಸಣ್ಣ ಪುಟ್ಟ ಸರಿಯಾಗಿ ಕೊನೆಗೆ 100 ಎಕರೆಗೆ ಅಳತೆ ಮಾಡಿದಾಗ 108 ಎಕರೆ ಬಂದಾಗ ಆ 8 ಎಕರೆ ಯಾರ್ದಂತ ಹೊರಟು ಹೋಗುತ್ತೆ, 100 ಎಕರೆ ಫೈನಲ್ ಆಗುತ್ತೆ.
ಆಮೇಲೆ ಇನ್ನೂ ಒಂದಾಗೈತೆ ಸರ್, ಇವಾಗ ನಾನು ರೈತ ಯಾವಾಗ ಎಮರ್ಜೆನ್ಸಿ ಮಾರ್ಬಿಟ್ಟೆ, ಮಾರಿರೊಂದು ನಾಗರಾಜಗೂ ಖಾತೆ ಬಂದೈತೆ, ಮುನ್ರಾಜಗೂ ಎಲ್ಲರಿಗೂ ಖಾತೆ ಐತೆ.
ತಗೊಂಡ್ರವ್ರಿಗೂ ಖಾತೆ ಐತೆ.
ಅದು ತೆಗಿಬೇಕು ಮೇನ್, ಅದನ್ನ
ಹ್ಞೂ ಸರ್, ಅದು ವಿಚಾರ ಸ್ಪಷ್ಟ ಆಗ್ಬೇಕು ಸರ್.
ದಯಮಾಡಿ ಸಾಹೇಬ್ರಿಗೆ ಮಾಹಿತಿ ಕೊಡಿ. ಈಗ ಅಮೃತ ಅತ್ರೇಶ್ವರ್ ಯಾವ ರೀತಿ ಪ್ರೊಸೆಸ್ ಮಾಡಿದ್ರು ಅದನ್ನೆಲ್ಲ ಮಾಹಿತಿ ಕೊಟ್ಟು ವ್ಯವಸ್ಥಿತ ಮಾಡಿ ಈಗ ಕಮಿಟಿ ಫಾರ್ಮ್ ಆಗೋವರೆಗೆ.
EC ಎಲ್ಲ ತೆಗಿಸ್ಕೊಂಡು
ಕ್ಷೇತ್ರದ ಜನಪ್ರಿಯ ಶಾಸಕರಾದ ಎನ್ ಶ್ರೀನಿವಾಸ್ ಅವರು ಇವತ್ತು ನಮ್ಮ ಕಾಚಿನಹಳ್ಳಿ ದಾಖಲೆ ವಜ್ರಗಟ್ಟೆಪಾಳ್ಯ ಗ್ರಾಮಕ್ಕೆ ಆಗಮಿಸಿದ್ದಾರೆ. ಇಲ್ಲಿ ಮೂರು ತಲೆಮಾರಿಂದ, ಅಂದರೆ ನಮ್ಮ ಮುತ್ತಾತ, ನಮ್ಮ ತಾತ, ನಮ್ಮ ತಂದೆಯವರು, ನಾವು ಅವತ್ತಿಂದಲೂ ಜೋಡಿದಾರ ಗ್ರಾಮ ಇದು. ಆ ಜೋಡಿದಾರ ಗ್ರಾಮದಲ್ಲಿ ಕೆಲವು ಆಗಿರ್ತಕ್ಕಂಥ ಪ್ರಕ್ರಿಯೆಗಳು ಖಾತೆ ಆಗಿ ಪಾಣಿ ಆಗಬೇಕಾಯಿತು. ಕೆಲವೊಂದು ಫಾರ್ಮ್ ನಂಬರ್ 10 ಸಿಗಬೇಕಾಗಿದ್ದು ರೈತರಿಗೆ ಸಿಕ್ಕಿಲ್ಲ. ಅದರಿಂದ ಇದನ್ನೆಲ್ಲ ನಾವು ಸಹ ತಾಲೂಕು ಆಫೀಸಲ್ಲಿ ನಾವು ಸುಮಾರು ವರ್ಷದಿಂದ ನಾವೆಲ್ಲ ಗ್ರಾಮಸ್ಥರುಗಳೆಲ್ಲ, ರೈತರುಗಳು ನಾವೆಲ್ಲ, ಎಲ್ಲ ವಜ್ರಗಟ್ಟೆಪಾಳ್ಯದ ಗ್ರಾಮಸ್ಥರು ಸುಮಾರು ಇಲ್ಲೊಂದು 80 ಕುಟುಂಬ ಇದೆ. ನಾವೆಲ್ಲ ತಾಲೂಕು ಆಫೀಸಲ್ಲಿ ಆ ದಾಖಲೆಯನ್ನು ಹಾಕ್ಸಿದ್ವಿ. ಶಾಸಕರು ಇವತ್ತು ಬಂದು ಎಲ್ಲ ರೆವಿನ್ಯೂ ಸಂಬಂಧಪಟ್ಟಂಗೆ ವಿಲೇಜ್ ಅಕೌಂಟೆಂಟು, ಶಿರಸ್ತಾರು ಅವ್ರನ್ನೆಲ್ಲ ಕರೆಸಿ ಇವತ್ತು ತಹಸೀಲ್ದಾರ್ಗೂ ಸಹ ಒಂದು ಮಾಹಿತಿನ ತಿಳಿಸಿದ್ದಾರೆ. ಈಗ ಅದನ್ನ ಏನು ನಮ್ಮ ರೈತರುಗಳಿಗೆ ಎಲ್ಲ ಅನುಭವದಲ್ಲಿದ್ದೀವಿ, ನಮ್ಮ ಮುತ್ತಾತಿನ ಕಾಲದಿಂದಲೂ ನಾವೆಲ್ಲ ಅನುಭವದಲ್ಲಿದ್ದೀವಿ. ಇದರಲ್ಲಿ ಕೆಲವು ಕಿಡಿಗೇಡಿಗಳು ಏನು ಮಾಡಿದ್ದಾರೆ, ಅಲ್ಲಿ ಪಾಣಿನ ಮಾಡ್ಕೊಂಡಿದ್ದಾರೆ. ಅವ್ರಿಗೆ ಜಾಗನೂ ಇಲ್ಲ, ಎಕ್ಸ್ಟೆಂಡ್ ಇಲ್ಲ ಅವ್ರಿಗೆ. ಆದ್ರೆ ಹಿಂಗೆ ಯಾರೋ ಕೆಲವರು ಈ ಭೂಗಳ್ಳರು ಅಂತ ಇರ್ತಾರಲ್ಲ, ಅವರೆಲ್ಲ ಪಾಣಿ ಮಾಡಿಸ್ಕೊಟ್ಬಿಟ್ಟಿದ್ದಾರೆ, ಎಲ್ಲ ಒಂದ್ ಕಡೆ ಜಾಗ ಮಾಡಿಸ್ಕೊಡ್ತೀವಿ ನಿಮಗೆ ಅಂತ ಹೇಳಿ. ಆದ್ರೆ ಇಲ್ಲಿ ಸವಲತ್ತು ಸಿಗಬೇಕಾಗಿರೋದು ಈ ನಮ್ಮ ಗ್ರಾಮದ ರೈತರುಗಳಿಗೆ, ಎಲ್ಲ ಅನುಭವದಲ್ಲಿದ್ದೀವಿ. ಅದನ್ನು ಇವತ್ತು ನಾವು ಶಾಸಕರಿಗೆ ನಾವೆಲ್ಲ ಒಂದು ಮನವಿ ಮಾಡ್ಕೊಂಡಿದ್ದೀವಿ. ಎಲ್ಲ ಗ್ರಾಮಸ್ಥರುಗಳೆಲ್ಲ ಸೇರಿ ಅದನ್ನ ವ್ಯವಸ್ಥಿತವಾಗಿ ಸ್ಪಂದಿಸಿದ್ದಾರೆ. ತಹಸೀಲ್ದಾರ್ಗೂ ಸಹ ಹೇಳಿದ್ದಾರೆ, ಏನು ಪೋಡಿ ಮುಕ್ತ ಗ್ರಾಮ ಅಂತ ಆಗ್ಬೇಕಲ್ಲ, ಅದಕ್ಕೋಸ್ಕರ ಇವಾಗ ಸರ್ಕಾರದ ಆದೇಶನೂ ಇದೆ. ಅದನ್ನು ವ್ಯವಸ್ಥಿತವಾಗಿ ತಹಸೀಲ್ದಾರರು ಏನು ರೆವಿನ್ಯೂ ಡಿಪಾರ್ಟ್ಮೆಂಟ್ ಇದ್ದಾರೆ, ಮೂಲ ಫಸ್ಟ್ ಇಲ್ಲಿ ಕುಟುಂಬಸ್ಥರಿದ್ದಾರೆ, ರೈತಾಪಿ ವರ್ಗದವರು, ಅವ್ರಿಗೆ ಏನು ಮೂಲ ಆಗಬೇಕೋ ಆ ಪೋಡಿ ಮುಕ್ತವನ್ನಾಗಿ ಮಾಡಿಸ್ಕೊಡ್ತೀನಿ ಅಂತ ಒಂದು ಭರವಸೆ ಕೊಟ್ಟಿದ್ದಾರೆ. ನಮ್ಮ ಶಾಸಕರಿಗೆ ನಮ್ಮ ಗ್ರಾಮದ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಎಲ್ಲ ರಮೇಶ್ ಅವರು ಇದ್ದಾರೆ, ಬೈಲಪುರ ಅವರು, ಗಿರೀಶ್, ಪ್ರಕಾಶ್, ನಮ್ಮ ಗಂಗಾಧರಪ್ಪ ಅವರು, ಎಲ್ಲ ನಾವೆಲ್ಲ ಅನುಭವದಲ್ಲಿ ಇರ್ತಕ್ಕಂಥವ್ರು. ನಮ್ದೆಲ್ಲ ಒಂದು ಕುಟುಂಬ. ಯಾರೋ ಬೇರೆ ಬಂದು ಇಲ್ಲಿ 80 ಎಕರೆ ಇದೆ, 60 ಎಕರೆ ಅಂತ ಹೇಳ್ತಾರೆ. ಅದಕ್ಕೆಲ್ಲ ಸತ್ಯಕ್ಕೆ ದೂರವಾದದ್ದು ಅದೆಲ್ಲ ವಿಚಾರ. ಅದೆಲ್ಲ ನಮ್ಮ ಹತ್ರ ಡಾಕ್ಯುಮೆಂಟ್ ಎಲ್ಲ ಇದೆ, ಮೂಲ ದಾಖಲಾತಿಗಳು ಸಹ ನಮಗಿದೆ. ಅದು ನಾವು ತಹಸೀಲ್ದಾರ್ಗೆ ಒಂದು ಮನವಿ ಮಾಡ್ಕೊಂಡಿದ್ವಿ. ಶಾಸಕರು ನಮಗೆ ಮಾಡಿಸ್ಕೊಟ್ಟೇ ಕೊಡ್ತಾರೆ ಅಂತ ನಾವು ಒಂದು ಭರವಸೆಯಲ್ಲಿ ನಾವೆಲ್ಲ ಇದ್ದೀವಿ. ನಮಸ್ಕಾರ. ನಾವು ವಜ್ರಗಟ್ಟೆಪಾಳ್ಯದ ಕಾಂಗ್ರೆಸ್ ಅಧ್ಯಕ್ಷರು ಟಿ ನಾಗರಾಜ್ ಅಂತ. ನಮಸ್ಕಾರ.
ನಾವೇ ಹೇಳಿದ್ವಿ.
ಅರ್ಜಿ ಹಾಕಿದ್ದಾರೆ ಅಂತ ಅಬ್ಜೆಕ್ಷನ್ ತೊಗೊಂಡು ನಾವು ತಕರಾರು ಹಾಕಿದ್ರೆ ಅದನ್ನು ಯಥಾಸ್ಥಿತಿ ಅವ್ರನ್ನ ಒಂದ್ಸರಿ ಸ್ಪಾಟ್ಗೆ ಅಮೃತೇಶ್ವರೆಲ್ಲ ಬಂದಿದ್ರು ಸರ್. ಬಂದು ಸೇಲೆ ಮಾಡಕ್ಕೆ ಕೊಟ್ಬಿಟ್ಟವ್ರೆ. ಸೇಲೆ ಮಾಡಕ್ಕೆ ಕೊಟ್ಬಿಟ್ಟು ನೋಡಿ, ಈ ಥರ ಗ್ರೂಪಲ್ಲೆಲ್ಲ ಈ ಥರ ಹಾಕೊಂಡು ಇವರು ಇದು ಮಾಡ್ತಾವ್ರೆ.
ಹತ್ರೇಶ್ವರಿಗೆ ಎಲ್ಲ ಗೊತ್ತು ಸರ್, ಇದ್ರ ಬಗ್ಗೆ ಹೇಳಿದ್ರೆ ಡೀಟೇಲ್ಸ್ ಅವರೆಲ್ಲ ಹೇಳ್ತಾರೆ.
ಇವತ್ತೇ ತೆಗ್ಸಿ ಸ್ವಲ್ಪ ಸೀರಿಯಸ್ ದೊಡ್ಡ ದೊಡ್ಡವರೆಲ್ಲ ನೋಡಿ ಈ ಥರ ಹಾಕ್ಕೊಂಡು ಇಷ್ಟು ಸರ್ವೆ ನಂಬರ್ನ ಇದು ಮಾಡ್ತಾರೆ, 85 ಎಕರೆ ಅಂತ ಹೇಳ್ಬಿಟ್ಟು ಅಲ್ಲಿ JD ಮಾಡಕ್ಕೆ ಹೊರಟವ್ರೆ. ಈ ಥರ ಎಲ್ಲ ಫೋನ್ ಮಾಡಿ ಈ ಥರ ನೂರಾರು ವರ್ಷದಿಂದ ಮನೆಗಳು ಕಟ್ಕೊಂಡು ಇದು ಮಾಡೋರೆ. ಹಿಂದೆ ಒಂದ್ಸರಿ ಯಾರೋ ಹಿಂಗೆ ಮಾಡ್ಕೊಂಡು
3-4 ತಲೆಮಾರು ಸರ್, ನಮ್ಮ ಮುತ್ತಾತ, ನಮ್ಮ ತಾತ, ನಮ್ಮ ತಂದೆ, ಈಗ ನಾವು
ಎಲ್ಲ
ಎಲ್ಲ ಇದಾರೆ.
ಎಲ್ಲ ಇದ್ದಾರೆ ಸರ್, ಎಲ್ಲ ಇದ್ದಾರೆ.
ಎಷ್ಟು ಜನಕ್ಕೆ ಫಾರಮ್ನ
ಸರ್, ಅಮೃತ 3 ಸರ್ವೆ ನಂಬರ್ಗೂ ಹೋಗಿ ಒಂದು ದಿವಸ ಇವರೆಲ್ಲ ಬಂದಿದ್ರು, ಎಲ್ಲ ಮಾಡಿ ರೆಡಿ ಮಾಡಿದ್ದಾರೆ. ಆ ಮೀಟಿಂಗ್ ಅಲ್ಲಿ ಟ್ರಿಬ್ಯುನಲ್ ಮೆಂಬರ್ ಅಲ್ಲಿ ಆದೇಶ ಮಾಡಬೇಕು.
ಫಾರ್ಮ್ 10 ಇಶ್ಯೂ
ಒಂದು ಹೈಕೋರ್ಟ್ ಆದೇಶ ಐತಲ್ಲ,
ಹೈಕೋರ್ಟ್ ಡೈರೆಕ್ಷನ್ ಮೇಲೆ ಇವ್ರು ಏನು ಮಾಡಿದ್ರು, 19/177ರಲ್ಲಿ ಒಂದು ಆದೇಶ ಆಗೈತೆ. ಆ ಆದೇಶದ ಮೇಲೆ ರಿಟ್ ಹೋದರು. ಯಾರೋ ಅಣ್ತಮ್ದಿರು, ಪಾರ್ಟಿ ಹೋಗಿಲ್ಲ, ಲ್ಯಾಂಡ್ ಲಾಡ್ ಹೋಗಿಲ್ಲ, ಏನು ಉಳುಮೆ ಮಾಡ್ಕೊಂಡಿದ್ರು, ಇವ್ರು ಡಿಸ್ಪ್ಯೂಟಾಗಿ ಹೋದರು. ಅದು ಹೋದಾಗ ಏನಾಯಿತು, ಅದನ್ನು ಕ್ವಾಶ್ ಮಾಡಿದ್ರು. ಕ್ವಾಶ್ ಮಾಡಿ ಮತ್ತೆ ರೀಕಾಲ್ ಮಾಡಿದ್ರು. ನಮಗೆ 14/1/77ರಲ್ಲಿ ಫೈನಲ್ ಆದೇಶ ಆಗೈತೆ. ಆ ಆದೇಶದಲ್ಲಿ ಯಾವ ಕೋರ್ಟು ಯಾವ ಇದು ಎಲ್ಲೂ ಪಿಟಿಷನ್ ಇಲ್ಲ, ಎಲ್ಲೂ ತಕರಾರೇ ಇಲ್ಲ. ಬರೀ ಅವರು ತಕರಾರಾಗಿರೋದು ಕೋರ್ಟಲ್ಲಿ ಹೋಗಿರೋದೆಲ್ಲ 19/1/77 ಆದೇಶದ ಮೇಲೆ ಹೋಗೋರೆ. 14/7/77 ಆದೇಶ ಒಂದು ಫೈನಲ್ ಆಗಿದೆ. ಆ ಆದೇಶದ ಮೇಲೆ ಯಾವ ಕೋರ್ಟು ಯಾವ ಸಿವಿಲ್ ಎಲ್ಲೂ ಇದುವರೆಗೂ ಎಲ್ಲೂ ತಕರಾರು ಬಂದೇ ಇಲ್ಲ ಅದ್ರ ಬಗ್ಗೆ. ಈಗ ಏನಾಗಿದೆ, ಆರ್ಡ್ರ್ ಕಾಪಿ 80 ಎಕರೆ ಎಲ್ಲ ಜನ ತೆಗಿತಾ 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 ಏನಾಗ್ಬಿಟ್ಟಿದೆ, ತಾಲೂಕು ಆಫೀಸಲ್ಲಿ ರೆಕಾರ್ಡ್ಸ್ ಇಲ್ಲ. ನಮ್ಮಲ್ಲಿ ರೆಕಾರ್ಡ್ಸ್ ಇದೆ, ನಮ್ಮಲ್ಲಿ ನಾವಿರೋದು ನಾವು ಕೋರ್ಟ್ಗೆ ಹಾಕಿದ್ದೀವಿ. ನಿಮ್ಮಲ್ಲಿ ಇರೋ ಕಾಪಿಲಿ ಈ ಡೇಟೇ ಇಲ್ಲ, ಈ ಹೆಸರು ಅರ್ಧ ಸೈನ್ ಅಷ್ಟೇ. ಹಂಗಾಗಿ ಏನಾಯ್ತು, ಮಿಸ್ಯೂಸು. ಸಾಹೇಬ್ರು ಮಾಡೋಕ್ಕೂ ಏನು ಮಾಡ್ತಾರೆ, ಇದು ಆದೇಶ ಆಗೈತೋ ಇದು ಹೆಂಗಾಯ್ತೋ ಏನಾಯ್ತು ಅನ್ನೋದು ಅವ್ರಿಗೊಂದು ಇದು. ಲಾಸ್ಟ್ ಟೈಮು ಒಂದು 15 ಜನಕ್ಕೆ ಫಾರ್ಮ್ 10 ಇಶ್ಯೂ ಆಗಿಲ್ಲ. ಅಣ್ಣವರೇ ಒಂದು ನಿಂತ್ಕೊಂಡು ಇವರು MLA ಅವರೇ ಒಂದು ಮೀಟಿಂಗ್ ಮಾಡಿ MLA ಒಂದು ಆದೇಶ ಮಾಡಿ ಆವಾಗ MLA ಮುಖಾಂತರ ಒಂದು ಅಷ್ಟು ಜನಕ್ಕೆ ಫಾರ್ಮ್ 10 ಕೊಟ್ಟರು. ಇನ್ನಿಬ್ಬರು ಮಾತ್ರ ಫಾರ್ಮ್ 10 ಆಗಬೇಕು, ಮಿಕ್ಕಿದ್ದು ಬೋರ್ಡ್ ಹಾಕಬೇಕು. ಆಮೇಲೆ ಇದೇನು ಇವರು ಹೈಕೋರ್ಟ್ ಮೇಲೆ ಬಂದಿರಲ್ಲ, ಈ ಕಾಪಿನೂ ಹಾಕ್ತೀವಿ. ಎರಡು ಹೈಕೋರ್ಟ್ ಕಾಪಿ ಏನು 10605 ಮತ್ತು 33317 ಅಂತ ಇದೆ. ಈ ಎರಡು ಕಾಪಿ ಮೇಲೂ ಲಾಯರ್ ನಿಕ್ಕಿ ಹಾಕಿದ್ದೀವಿ. ಇದು ಟ್ರಿಬ್ಯುನಲ್ ಇದೆಯಲ್ಲ, ಇವಾಗ ಟ್ರಿಬ್ಯುನಲ್ಲಿ ಇದಿದೆ, ಏನೋ ಆದೇಶ ಕಾಯ್ದಿರಿಸಿದೆ.
ಆದೇಶ ಕಾಯ್ದಿರಿಸಿದೆ. ನೆಕ್ಸ್ಟ್ ಕಮಿಟಿ ಆದ್ರೆ ಫೈನಲ್
ನೆಕ್ಸ್ಟ್ ನಿಮ್ಮ ಮೀಟಿಂಗಲ್ಲಿ ನೀವು ಇಟ್ಕೊಂಡು ಮಾಡಿದ್ರಿ. ಈಗ ಸಾಹೇಬ್ರು ಅದೇ ಹೇಳಿದ್ರು, ಈಗ
ಇದಕ್ಕೆ ಏನು
ನಿಮ್ಮ ಹತ್ರ
ನಾನು ನೆಕ್ಸ್ಟಲ್ಲಿ ಮೀಟಿಂಗ್ ಮಾಡ್ತೀನಿ, ನಿಮ್ಮ ಹತ್ರ ಮಾತಾಡ್ತೀನಿ ತಹಸೀಲ್ದಾರ್ ಹತ್ರ ಅಂತ ಹೇಳಿದ್ರು.
ಇದು
ಈ ಡಾಕ್ಯುಮೆಂಟ್ ಹಿಂದೆ ಇವರು ಕೋರ್ಟ್ ಮಾಡ್ಕೊಂಡವ್ರಲ್ಲ ಸರ್, ಅವ್ರದ್ದೇನು ಅವ್ರು FSL ಕಳಿಸ್ತಾರೆ. ಈ FSL ಕಳಿಸ್ಬಿಟ್ಟು ಅವ್ರು ಉದುರು ಬಿಡ್ತಾರೆ, ಯಾಕೆಂದ್ರೆ ಅದು ಬೋಗಸ್ ಡಾಕ್ಯುಮೆಂಟ್. ಇಲ್ಲ ಅವರೇ ಏನಾದರೂ ಇದು ಮಾಡ್ಕೊಂಡವ್ರು FSL ಕಳಿಸ್ತಾ ಗೊತ್ತಾಗ್ಬಿಡುತ್ತೆ ಡಾಕ್ಯುಮೆಂಟ್ ಏನು.
ಲ್ಯಾಂಡ್ ಲ್ಯಾಂಡ್ ಏನು ಗೊತ್ತಾ, ನಾವು 10 ಲಕ್ಷ ಕೊಟ್ಟ ಒಂದು 10-15 ಜನದ ಹತ್ರ 10 ಲಕ್ಷ, 15 ಲಕ್ಷ GPA ಏನು ಬೇಕಾದ್ರೂ ಮಾಡ್ಕೊಟ್ಟಾರೆ.
ಗೌರಮ್ಮ ತಾನೇ ಅವಳು?
ಕೆಲವರು ಅದರಲ್ಲಿ ಹೈ ಲೆವೆಲಲ್ಲೂ GPA ತಗೊಂಡವ್ರೆ. GPA ತಗೊಂಡು ಅವ್ರು GPA ಮೇಲೆ ಬಂದಿರೋದು, ಪಾರ್ಟಿ ಬಂದಿಲ್ಲ ಕೇಸ್ಗೆಲ್ಲ. GPA holder ಬಂದು ಹಾಕಿದ್ದಾರೆ. ಇದರೆಲ್ಲ ನೋಡಿ, ರೈತರು ನಾವು ಊರುಗಳಲ್ಲೆಲ್ಲ ಸೇರಿ ಹಾಕಿದ್ವಿ. ಫೈನಲ್ ಆದೇಶ ಹಾಕಬೇಕು, ಕಮಿಟಿ ಮೇಲೆ ಕುಂತ್ಕೊಬೇಕು. ಇದು ಹಿಂದೆನೇ ಆಗೋಗಿದೆ ಅಂತ ಹೇಳಿ ವಜಾ ಮಾಡಬೇಕು. ಹಿಂದೆನೇ ಒಂದು ಕರೆದ್ಬಿಟ್ಟು ವಜಾ ಮಾಡೋರೆ. ಯಾವಾಗ 92ರಲ್ಲೇ ಈ ಹೈಕೋರ್ಟ್ ಈ ಡೈರೆಕ್ಷನ್ ಕೊಟ್ಟಿದೆ. ಹಂಗಾಗಿ ಈ ಪಾರ್ಟಿದು
ಅದು 77 ಸ್ಕ್ವಾಶ್ ಆಗದೆ 77 ಫೈನಲ್ ಆರ್ಡರ್ ಆಯ್ತಲ್ಲ.
ಕೊಡಿಲ್ಲ ಅವ್ರಿಗೆ.
14/7/77 ಆದೇಶ.
ತಕ್ಕಂಗೆ ಕೊಡುವ.
ಅದಾದ್ಮೇಲೆ ಮತ್ತೆ ಎಲ್ಲೂ ಸ್ಟೇ ಇಲ್ಲ.
ಎಲ್ಲೂ ಸ್ಟೇ ಇಲ್ಲ. ಆ ಆರ್ಡರ್ ಮೇಲೆ ಎಲ್ಲೂ ಸ್ಟೇ ಇಲ್ಲ.
ಮತ್ತೆ ಯಾಕೆ ಕೋರ್ಟ್ ಕಾಲ್ ಆಯ್ತು ಏನೋ ಮಾಹಿತಿ?
ಪುನಃ ಯಾಕಾಯ್ತು ಅಂತ ಕೇಳ್ತಾರೆ.
ಮತ್ತೆ ಯಾಕೆ ಆದೇಶಕ್ಕೆ ಕಾಯ್ದಿರಿಸಿ ಮತ್ತೆ ಯಾಕೆ ಇದು?
ಅದೇ ಈ ಲ್ಯಾಂಡ್ ಲಾರ್ಡ್ಗಳು ತಂದ್ರು ಕೋರ್ಟಿಂದ ಕಾಪಿನ.
ಬಟ್ ಹಾಗೇ ಇಲ್ಲ.
ಇವ್ರ ಅಣ್ಣ ತಮ್ಮದಿರು ಮಿಸ್ಟೇಕ್ ಮಾಡ್ಕೊಂಡ್ಬಿಟ್ರು.
ರಾಂಗ್ ಮೆಸೇಜು, ಮಿಸ್ಟೇಕು. ಅಲ್ಲಿ ಆರ್ಡರ್ ಕಾಪಿ ಇಲ್ಲ ನಿಮ್ಮ ಇದರಲ್ಲಿ, ತಾಲೂಕು ಆಫೀಸಲ್ಲಿ ಆರ್ಡರ್ ಕಾಪಿ ಇಲ್ಲ. ಈ ಮಿಸ್ಯೂಸ್ ಮಾಡೋದು, ಸಾಹೇಬ್ರುಗಳಿಗೆಲ್ಲ ಗೈಡ್ಲೈನ್ಸ್ ಕೊಡೋದು ಈ ಥರ ಇದೆ ಅಂತ.
ಸರ್, ಅಣ್ಣ ತಮ್ಮಂದಿರ್ ಕೇಸಲ್ಲಿ ಸರ್ ಕೋರ್ಟ್ಗೆ ಹೋಗಿರೋಂಥದ್ದು, ಇದ್ರ ಮೇಲೆ ಯಾವ್ದು ಹೋಗಿಲ್ಲ. ಅಣ್ಣ ತಮ್ಮದಿರ್ ಕೇಸಲ್ಲಿ ಇವ್ರಿಗೆ ಆಗಿರಿ, ಈ ಅಣ್ಣ ತಮ್ಮದಿರ್ ಕೇಸಲ್ಲಿ ಹೋಗಿರೋಂಥದ್ದು ಇದು.
ಹತ್ರ ಏನಿಲ್ಲ ನೋಡಿ.
ಸರ್, ಹತ್ರೇಶ್ವರ
ಇದೆ, ಶ್ರೀಮತಿ ಮೇಡಮ್ ಹತ್ರ ಎಲ್ಲ ಇದೆ.
ಇದೆ.
ಶ್ರೀಮತಿ ಮೇಡಮ್ ಹತ್ರ.
ಅಮೃತ್ ಹತ್ರೇಶ್ ಹತ್ರ ನೀವೊಂದು ಚರ್ಚೆ ಮಾಡಿ ಸರ್. ಎಲ್ಲ ಡೀಟೇಲ್ಸ್ ಗೊತ್ತು ಅವ್ರಿಗೆ. ಅವ್ರ ಮೀಟಿಂಗ್ ಏನು ರೆಡಿ ಮಾಡ್ಬೇಕು ಎಲ್ಲ ಮಾಡೋರಲ್ವ ಮಾರುತಿವ್ರೆ? ಮಾರುತಿ ಅಲ್ವಾ?
ಮಾರುತಿ ಸರ್ಗೆ ಗೊತ್ತು ಸರ್.
ಮಾರುತಿ ಅವ್ರಿಗೆ ಇವ್ರಿಗೆಲ್ಲ ಚೆನ್ನಾಗಿ ಗೊತ್ತು ಅವ್ರಿಗೆ. ನೋಡ್ಬಿಟ್ಟು ದಯಮಾಡಿ ನೀವು
ಎಲ್ಲರೂ ಒಂದೊಂದು ಎಕರೆ, ಒಂದೊಂದು ಎಕರೆ, ಎರಡೆರಡು ಎಕರೆ.
ಅದು ಬಿಟ್ಟರೆ ಬೇರೆ ಜಾಗನೇ
ಸರ್, ಇಡೀ ಊರು ಇರೋಂಥದ್ದೇ ಆ ಸರ್ವೆ ನಂಬರ್ ಇದೆ.
ಎಲ್ಲ ನಮ್ಮ ಮುತ್ತಾತ, ನಮ್ಮ ತಾತ, ನಮ್ಮ ತಂದೆ, ನಮ್ಮ
ಬೇಗ ಇಮಿಡಿಯೇಟ್ಲಿ.
ಸರ್, ಹೇಳಿ ಸರ್.
ಸರ್, ಇವತ್ತು ನಮ್ಮ ನೆಲಮಂಗಲ ಶಾಸಕರಾದ ನಮ್ಮ ಸೀನಣ್ಣವರು ಇವತ್ತು ನಾವು ಕೇಳ್ಕೊಂಡು ನಮ್ಮದೇನೋ ನಮ್ಮ ಊರಿನ ಇಡೀ ಊರಿನ ಜನದ್ದು ಜಮೀನು ಏನೋ ಒಂಚೂರು ತೊಂದರೆ ಆಗೈತೆ, ಬಂದು ನಾವು ಅಹವಾಲು ಕೇಳಬೇಕು, ಊರಾಗೆ ಬಂದು ಅಹವಾಲು ಕೇಳ್ಬಿಟ್ಟು ಅದನ್ನು ಬಗೆಹರಿಸ್ಕೊಡ್ಬೇಕು ಅಂತ ನಾವು ಕೇಳ್ಕೊಂಡಾಗ ನಮ್ಮ MLA ಸೀನಣ್ಣವರು ನಮ್ಮ ಮಾತಿಗೆಲ್ಲ ಮಣಿದು ನಮ್ಮೂರಿಗೆ ಖುದ್ದಾಗಿ ನಮ್ಮೂರಿಗೆ ಬಂದು ಇವತ್ತು ಇಡೀ ರೈತರುಗಳ ಅಹವಾಲನ್ನೆಲ್ಲ ಎನ್ಕ್ವೈರಿ ಮಾಡಿಬಿಟ್ಟು, ಇಲ್ಲ ಯಾವುದೇ ಕಾರಣಕ್ಕೂ ನಾನು ಇದನ್ನು ಬಿಡಲ್ಲ, ನಾನು ಈ ಕೆಲಸ ಮಾಡೇ ಮಾಡ್ಕೊಡ್ತೀನಿ, ನಿಮ್ಮ ರೈತರನ್ನ ಒತ್ತಡ ಬಳಸೋಕ್ಕೆ ನಾನು ಬಿಡೋದೇ ಇಲ್ಲ, ಅದು ಯಾರೇ ಬಂದರೂ ಏನು ತೊಂದರೆ ಇಲ್ಲ ಅಂತೇಳಿ ಇಮಿಡಿಯೇಟ್ಲಿ ತಹಸೀಲ್ದಾರ್ಗೆ ನೆಲಮಂಗಲ ತಾಲೂಕಿನ ದಂಡಾಧಿಕಾರಿಗಳನ್ನ ಕರೆದು ಬರೆಳ್ಬಿಟ್ಟು ಈ ರೀತಿ ಏನಾಯಿತೋ ನಮ್ಮ ರೈತರುಗಳ್ನ ಖಾತೆ ಆಗಿರೋದನ್ನ ಪೋಡಿ ಮಾಡಿಕೊಟ್ಬಿಟ್ಟು ಇವ್ರಿಗೆ ಎಲ್ಲ ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಸೀನಣ್ಣವರು ಇವತ್ತು ಎಲ್ಲ ರೈತರ ಮುಂದೆಗಡೆ ಅಹವಾಲು ಹೇಳ್ಬಿಟ್ಟು ಅವರು ಪ್ರೆಸ್ ಮೀಟ್ ಮಾಡಿಬಿಟ್ಟು ಹೋಗಿದ್ದಾರೆ. ಆ ಕೆಲಸ ಹಾಗೇ ಆಗುತ್ತೆ ಅಂತ ನಾನು ನಂಬಿದ್ದೀನಿ. ಅವರು ಕೈ ಹಾಕಿದ ಕೆಲಸ ಯಾವುದೇ ಕಾರಣಕ್ಕೂ ಹಿಂದಕ್ಕೆ ಹೋಗಲ್ಲ. ಅವರು ಯಾವುದೇ ಕಾರಣಕ್ಕೂ ಮುಂದೆ ಆ ಕೆಲಸ ಮಾಡೇ ಮಾಡ್ತಾರೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಇಲ್ಲಿ.
ಸರ್, ಇಲ್ಲಿ ನಾವು ಹೆಚ್ಚು ಕಡಿಮೆ ಒಂದು 3 ತಲೆಮಾರಿಂದ ನಮ್ಮ ತಂದೆ, ನಮ್ಮ ತಾತ, ನಮ್ಮ ಮುತ್ತಾತ, ನಮ್ಮ ಆ ತಲೆಮಾರಿಂದ ನಮ್ಮದು ಮೂಲ ವ್ಯವಸಾಯ ಮಾಡ್ಕೊಂಬಂದಿರೋ ಜಮೀನಿದು. ಇದು ಜೋಡಿದಾರರು ಜಮೀನು. ಜೋಡಿದಾರರು ಜಮೀನು ಅಂತಂದರೆ ಹಿಂದೆ ನಮ್ಮ ಇಂದಿರಾ ಗಾಂಧಿಯವರು ಉಳುವನೆ ಒಡೆಯ ಅನ್ನೋ ಕಾಲದಲ್ಲಿ ನಮಗೆಲ್ಲ ಅಡ್ರೆಸ್ ಆಗಿ LRFಲ್ಲಿ ನಮಗೆಲ್ಲ ಖಾತೆಗಳಾಗಿ LRFಲ್ಲಿ ಫಾರಮ್ ನಂಬರ್ 10 ಬಂದು ಖಾತೆಗಳಾಗಿದೆ. ಯಾರೋ ಈ ರಿಯಲ್ ಎಸ್ಟೇಟ್ನವರು ಅವ್ರ ಹೆಸ್ರು ಬರ್ತದೆ, ಯಾವುದೋ ಒಂದು ಮೂಲೆ ಒಳಗೆ ಅವ್ರ ಹೆಸ್ರು ಬರ್ತದೆ ಅಂತ ಹೇಳ್ಬಿಟ್ಟು ಜೋಡಿದಾರ ಹೆಸ್ರು ಬರ್ತದೆ, ನಂದು ಇಷ್ಟು ಎಕರೆ ಐತೆ, ನಾನು ಕೊಟ್ಬಿಡ್ತೀನಿ, ನಾನು ಕೊಟ್ಬಿಡ್ತೀನಿ, ನನಗೆ ಅವ್ರಿಗೆ ಗೊತ್ತು, ನಾನು ಅವ್ರ ಕಡೆಯಿಂದ ಮಾಡಿಸ್ಕೊಂಬಿಟ್ಟಿದ್ದೀನಿ, ಹಂಗೆ ಹಿಂಗೆ ಅಂತ ಬರ್ತಾವ್ರೆ. ಇಲ್ಲಿ ಯಾವುದೇ ಕಾರಣಕ್ಕೂ ನಡೆಯೋಕ್ಕೆ ನಮ್ಮ MLA ಸಾಹೇಬರು ಬಿಡಲ್ಲ. ಅವರು ಮುಂದೆ ಇಕ್ಕಿರೋ ಹೆಜ್ಜೆ ಹಿಂದಕ್ಕೆ ತೆಗಿಯಲ್ಲ, ಆ ಕೆಲಸ ಮಾಡೇ ಮಾಡಿಕೊಡ್ತಾರೆ. ಇದು ನಮ್ಮ ತಾತ ಮುತ್ತಾತ ಕಾಲದಿಂದ ನಾವು ವ್ಯವಸಾಯ ಮಾಡ್ಕೊಂಬಂದಿರೋದು, ನಾವು ಜೀವನ ಮಾಡ್ತಾರೆ ಅಂತ ಜಮೀನಿದು ಸರ್. ಇದು ಒಂದು 80 ಎಕರೆಗೆ ಸಂಬಂಧಪಟ್ಟಿದ್ದು ಸರ್. ಮೂರು ಸರ್ವೆ ನಂಬರ್ ಇದೆ. 3 ಸರ್ವೆ ನಂಬರು ಎಲ್ಲ ರೈತರುಗಳು ಅದ್ರಾಗ ಅನುಭವ ನಮ್ಮ ತಾತ ಮುತ್ತಾತನ ಕಾಲದಿಂದ 3 ತಲೆಮಾರಿನಿಂದ ಅನುಭವ ಇದ್ದೀವಿ ಸರ್. ನಾವು ಅದೇ ಜಮೀನಲ್ಲಿ ಮನೆ ಕಟ್ಕೊಂಡಿದ್ದೀವಿ, ಅದೇ ಜಮೀನಲ್ಲಿ ಗಿಡ ಗೆಂಟೆ ಹಾಕೊಂಡಿದ್ದೀವಿ, ಅದೇ ಜಮೀನಲ್ಲಿ ಬೆಳ್ಕೊಂಡು ಜೀವನ ಮಾಡ್ತಾಯಿದ್ದೀವಿ ಸರ್ ನಾವು. ಅದು ಬಿಟ್ಟರೆ ಬೇರೆ ಜಮೀನೇ ಇಲ್ಲ ಸರ್ ನಮ್ಮ ಊರಲ್ಲಿ. ನಮ್ಮ ಇಡೀ ನಮ್ಮ ಊರಲ್ಲೇ ಆ ಜಮೀನು ಬಿಟ್ಟರೆ ಬೇರೆ ಜಮೀನೇ ಇಲ್ಲ ಸರ್.
ಶಾಸಕರ ಕಾರ್ಯಕ್ಕೆ
ಸರ್, ಕಾರ್ಯಕ್ಕೆ ಅವರು ಮುಂದಿಕ್ಕಿರೋ ಹೆಜ್ಜೆ ಹಿಂದಕ್ಕೆ ತೆಗಿಯಲ್ಲ ಸರ್. ಅವರು ದಟ್ಟವಾದಿ, ಅವರು ಕೈ ಹಾಕಿರೋ ಕೆಲಸ ಮಾಡೇ ಮಾಡ್ತಾರೆ ಸರ್. ನಾನು ಆ ನಂಬಿಕೆ ಐತೆ ಸರ್. ಆ ನಂಬಿಕೆ ಇದ್ದಂಗೆ ನಾನು ಪಕ್ಷಕ್ಕೆ ಸೇರ್ಪಡೆ ಆಗಿದ್ದು ಸರ್. ಆ ನಂಬಿಕೆ ಇಟ್ಟೇನೆ ನಾನು ಆ ಪಕ್ಷಕ್ಕೆ ಸೇರ್ಪಡೆ ಆಗಿದ್ದು MLAರು ಬಂದಿರೋ ವಿಷಯ ಅಂತಂದರೆ ನಮ್ಮ ಪ್ರೀತಿ ವಿಶ್ವಾಸದಿಂದ ನಾನೇನು ದೊಡ್ಡ ಲೀಡ್ರೇನಲ್ಲ, ನಾನು ದೊಡ್ಡ ಲೀಡ್ರೇನಲ್ಲ, ನಾನು ಒಬ್ಬ ಸಾಮಾನ್ಯ ಕಾರ್ಯಕರ್ತ.
ಸರ್. ಇತ್ತೀಚೆಗೆ
ನಮ್ಮೂರ ಕೆಲಸ ನಾನು ಹೋದ್ಮೇಲೆ ನಮ್ಮೂರ್ದು ಇದೊಂದು ಕೆಲಸ ಮಾಡಲೇಬೇಕು ಅಂತೇಳಿ ಮಂಡಿ ಕುಂತ್ಕೊಂಡಿದ್ದೀನಿ. ಅವ್ರು ಮಾಡೇ ಮಾಡಿಕೊಡ್ತೀನಿ ಅಂತ ಹೇಳಿದರೆ ನಮ್ಮೂರು ಜನ ಉಳಿಸೇ ಉಳಿಸ್ತೀನಿ ಅಂತ ಹೇಳಿದ್ದಾರೆ. ನಾನು ಅದು ನಂಬಿಕೆ ಇಟ್ಟಿದ್ದೀನಿ ಸರ್, ಅದು ಮಾಡೇ ಮಾಡ್ತಾರೆ ಸರ್ ಅವರು.
ಸರ್, ಬೊಮ್ಮೂರು
ನಾಗರಾಜಣ್ಣ, ನಮ್ಮ ಲೀಡರ್ಗಳೆಲ್ಲ ಇರ್ತಾರೆ. ಒಂದು LRF ಅಲ್ಲಿ ಟೆನೆನ್ಸಿಲಿ 74 75 ಊರಿಗೆ 80 ಜನ ಟೆನೆನ್ಸಿ ಆ್ಯಕ್ಟಲ್ಲಿ ಗ್ರಾಂಟ್ ಮಂಜೂರಾಗ್ತದೆ. ಆ ಮಂಜೂರಾಗಿ ಪೊಸಿಷನಲ್ಲಿ ಅವರೇ ಖಾತೆ ಆಗೈತೆ, ಎಲ್ಲ ಆಗೈತೆ. ಸ್ವಲ್ಪ ಸಣ್ಣ ಪುಟ್ಟ ಈ ಅಣ್ಣ ತಮ್ಮಂದಿರು ಸ್ವಲ್ಪ ಡಿಸ್ಪ್ಯೂಟ್ ಆಗಿ ನನ್ನ ಹೆಸರು ಡಾಕ್ಯುಮೆಂಟ್ ಆಗಲಿಲ್ಲ ಅಂತ ಕೋರ್ಟ್ಗೆ ಹೋಗಿ ಅದು ಡೈವರ್ಷನ್ ಆಗಿ ಅದನ್ನು ಬೇರೆ ಬೇರೆ ರೀತಿಗೆ ಡೈವರ್ಟ್ ಮಾಡೋಕ್ಕೆ ಏನೋ ನಡೀತಾ ಐತೆ. LRF 21 ತೀರ್ಮಾನ ತಗೊಂಡವ್ರೆ, ಬಟ್ ಇಶ್ಯೂ ಮಾಡಿಲ್ಲ. ನಾನು ಕಮಿಟಿ ಮಾಡಿ ಶಾರ್ಟ್ಲಿ ಇನ್ನೇನು ಆಗ್ತದೆ, ಈ ಕಮಿಟಿ ಒಂದು 15 ದಿವಸದಲ್ಲಿ ಕಮಿಟಿ ಮಾಡಿಸ್ತೀನಿ. ಅದು ಫಸ್ಟು ಸಿಟ್ಟಿಂಗಲ್ಲೇ ಕಮಿಟಿಲೇ ಕ್ಲಿಯರ್ ಮಾಡಿಸ್ಕೊಡ್ತೀನಿ ನಾನು ರೈತರಿಗೆ. ನೀವು ಬಂದು ಅದನ್ನು ಪೂರ್ತಿ ಸ್ಟಡಿ ಮಾಡಿ LRF clear ಆಗಂಗೆ ರೈತರಿಗೆ ಏನು ನೀವು ನ್ಯಾಯ ದೊರಕಿಸ್ಕೊಡ್ಬೇಕು, ಅದಕ್ಕೆ ಏನು ಕಾನೂನಾತ್ಮಕವಾಗಿ ಮಾಡಬೇಕು, ರೈತರ ಪರವಾಗಿ ಎಲ್ಲ ಇರ್ತಾರೆ, ಬಂದು ವಿಸಿಟ್ ಮಾಡಿಬಿಡ್ತೀನಿ. ನಾನು ಹೊರಟಿರ್ತೀನಿ ಹೇಳಿ. ಅವ್ರ ರೈತರಿಗೆ ಸಹಾಯ ಆಗಬೇಕು. ಅಲ್ಲಿ ಏನು ಲೂಪ್ ಹೋಲ್ಸ್ ಏನಾದ್ರು ಇದ್ದರೆ ಕರೆಕ್ಷನ್ ಮಾಡಿ. ಯಾರೋ VRIಗಳು ರೀಸೆಂಟಾಗಿ ಯಾರೋ ಚೂಡಿದಾರ ಹೆಸರು 2 ಎಕರೆ ಪಾಣಿ ಕುಣಿಸ್ಬಿಟ್ಟವ್ರಂತೆ, ಅದು ಜಿನಿಯನ್ನ ಇಲ್ವಾ ಅಂತ ಚೆಕ್ ಮಾಡಿ ಅದಕ್ಕೂ ಏನು ಮಾಡಬೇಕು ಮಾಡಿ ಅವಕಾಶ ಇದ್ದರೆ. ಊರವ್ರಿಗೆ ಸುಮಾರು 2-3 ಜನ್ರೇಷನ್ನು ಪ್ರಾಪರ್ಟಿ ಇದು. ಸುಮ್ಮನೆ ಅವರು ಇವರು ಬಂದು ಇಲ್ಲಿ ಮಿಸ್ಗೈಡ್ ಮಾಡೋದು, ಯಾರೋ ಬಂದು ನಮಗಾಗೋಯ್ತು ಅನ್ನೋದು ಎಲ್ಲ ಏನೋ ಮಾಡ್ತಾ ಬರುತ್ತೆ, ಇದೆಲ್ಲ ಎಕ್ಸ್ಪ್ಲೇನ್ ಮಾಡ್ತಾರೆ.
ಎಲ್ಲ ಊರು ಪಬ್ಲಿಕ್ಸ್ ಇರ್ತಾರೆ, ರೈತರ ಪರವಾಗಿ ಆಗಬೇಕು, ಅದು ಭಾಳ ಆದಷ್ಟು ಬೇಗ ಆಗಬೇಕು. ಅದಕ್ಕೇನು ಪ್ರೊಸೆಸ್ ಮಾಡಬೇಕು ಮಾಡಿ. ಅದೆಲ್ಲ ಹೇಳಿ, ನೀವು ಹೇಳ್ರಿ. ತಹಸೀಲ್ದಾರ್ ಬಂದಾದ್ಮೇಲೆ ನೀವೇನು ಅದನ್ನು ಎಕ್ಸ್ಪ್ಲೇನ್ ಮಾಡಿ. ನಾನು ಬ್ರೀಫ್ ಮಾಡಿದ್ದೀನಿ ಸ್ವಲ್ಪ, ನೀವು ಇನ್ ಡೀಟೇಲ್ ಆಗಿ ಹೇಳಿ, ಅದೇನು ಬೇಕು ರೆಡಿ ಮಾಡಿಸಿ. ಈಗ ನಮ್ಮ ಮಾದಿಪುರ ಚಿಕ್ಕಣ್ಣ, ಸೋಂಪುರ ಚಂದ್ರಣ್ಣ, ನಿಮ್ಮ ಪಂಚಾಯತಿಲಿ ಅಪ್ಪಿ ಇರಬೇಕು ಅಲ್ವಾ? ಅಪ್ಪಿ ಇನ್ನೊಬ್ರು ಯಾರು ಹಾಕಿ ಒಂದು ನಾಲ್ಕು ಜನ ಕಮಿಟಿ ಮಾಡಿದ್ದೀನಿ, ಟ್ರಿಬ್ಯುನಲ್ ಕಮಿಟಿ. ಆ ಟ್ರಿಬ್ಯುನಲ್ ಕಮಿಟಿಲಿ ಏನು ನಿಮ್ಗೆ ಪ್ರಾಬ್ಲಮ್ ಐತೆ ಸೆಟ್ರೇಟ್ ಮಾಡಿಸ್ಕೊಡ್ತೀನಿ. ನೀವು ಆತಂಕ ಪಡೋದು ಬೇಡ. ನಾನು ರೈತರ ಪರ, ನಿಮ್ಮ ಪರ ಇರ್ತೀನಿ. ನಿಮ್ಗೆ ಒಳ್ಳೇದಕ್ಕೆ ನಿಮ್ಗೆ ಯಾವುದು ಕಾನೂನಲ್ಲಿ ನಿಮ್ಗೆ ಏನಾದರೂ ತೊಂದರೆ ಆಯ್ತಿದ್ದು, ನಿಮ್ಗೆ ತೊಂದರೆ ಕೊಡ್ತಾವ್ರೆ ಅಂದಾಗ ರಾತ್ರಿ 1 ಗಂಟೆ ರಾತ್ರಿ ನನ್ನ ಕ್ಷೇತ್ರದ ಜನ ಕರೆದು ಬರ್ತೀನಿ ನಾನು. ನಾನೇನು ಯಾವುದೋ ಟ್ರಾಫಿಕಲ್ಲಿ ಬರಬೇಕಾಗಿಲ್ಲ. ಅರ್ಧ ಗಂಟೆ ಮುಕ್ಕಾಲು ಗಂಟೆಗೆ ನಿಮ್ಮ ಜೊತೆಲಿ ಇರ್ತೀನಿ. ತಹಸೀಲ್ದಾರ್ ಬರ್ತಾರೆ, ಒಂದು ಅರ್ಧ ಒಂದು ಗಂಟೆಲಿ ಇದ್ದು ನೀವೇ ಅವೆಲ್ಲ ತಿಳಿಸಿ. ನೀವೇನೇ ಇದ್ರು ನೀವು ಯಾರೇ ಪಬ್ಲಿಕ್ ಏನು ನಮ್ಮ ಲೀಡರ್ಗಳೇ ಮಾಡಬೇಕು ಅಂತ ಏನಿಲ್ಲ. ನೀವು ಪಬ್ಲಿಕ್ ಯಾರೇ ಒಬ್ಬ ರೈತರು ಫೋನ್ ಮಾಡಿದ್ರೆ ಫೋನ್ ಎತ್ತೀನಿ. ಅರ್ಜೆಂಟಲ್ಲಿದ್ದರೆ, ಮೀಟಿಂಗಲ್ಲಿದ್ದರೆ ವಾಪಸ್ ನಾನು ಮಾಡ್ತೀನಿ. ಇನ್ನೂ ಅರ್ಜೆಂಟಲ್ಲಿದ್ದರೆ ನೀವು ಫೋನ್ ಮಾಡಿದ ತಕ್ಷಣ ಮೆಸೇಜ್ ಹಾಕ್ತಾರೆ. ಅರ್ಜೆಂಟ್ ಇದ್ದರೆ ನಾನೇ ವಾಪಸ್ ಇಮಿಡಿಯೇಟ್ ಮಾಡ್ತೀನಿ.
ಪಾಪ ರೈತರು ಒಂದೊಂದು ಎಕರೆ, ಎರಡೆರಡು ಎಕರೆ ಎಲ್ಲ ಈ ಥರ ಆಗ್ತಾರೆ ನೋಡಿ, 85.
ನೀವು ಯಾರು ಆತಂಕ ಆಗೋದು ಬೇಡ, ನಿಮ್ಮ ಜೊತೆ
ಮಾಡಿದ್ರು ಅತ್ರೇಶ್ ಅಂತ ನಾನು ಇದ್ದೆ. ಯಾವುದಕ್ಕೂ ಅವಕಾಶ ಕೊಡ್ಲಿಲ್ಲ ಅತ್ರೇಶ್.
ಅವರು ಕೊಡಲ್ಲ ಬಿಡ್ರಿ.
ಅವಕಾಶ ಕೊಟ್ಟಿಲ್ಲ.
ಅದಕ್ಕೆ ನಾನು ಇಂಪಾರ್ಟೆಂಟ್
ಕಮಿಟಿ ಬಂದ್ರೆ ಕಮಿಟಿ ಒಳಗಡೆ ಎಲ್ಲ
ಜೋಡಿ ನಮ್ಮ ವಿಚಾರದಲ್ಲಿ ಒಂದು ಗೊಂದಲ ಕ್ರಿಯೇಟ್ ಆಗಿದೆ. ಸೊ ಈ ಹಿಂದೆ ನಮ್ಮ LRF committee ಎಲ್ಲ ತೀರ್ಮಾನ ಆಗಿ ಅದ್ರ ಮೇಲೆ ಅಲ್ಲಿ ಫ್ಯಾಮಿಲಿಯಲ್ಲಿ ಡಿಸ್ಪ್ಯೂಟ್ ಆಗಿ ಕೋರ್ಟ್ಗೆ ಹೋದ ಸಂದರ್ಭದಲ್ಲಿ ಅವರು ಪರವಾಗಿ ಡಿಸೈಡ್ ಮಾಡೋಕ್ಕೆ ಹೇಳಿದರು. ಹಾಗಾಗಿ ಈಗ ಇಲ್ಲಿ ಎಲ್ಲ ಗ್ರಾಮಸ್ಥರು ಮತ್ತು ಎಲ್ಲ ಜನರ ವಿಚಾರದಲ್ಲಿ ಒಂದು ಪೋಡಿ ವಿಚಾರ ಸ್ವಲ್ಪ ಗೊಂದಲ ಕ್ರಿಯೇಟ್ ಆಗಿದೆ. ವಿಸಿಟ್ ಮಾಡಿದ್ದೀವಿ, ಡಾಕ್ಯುಮೆಂಟ್ಸ್ಗಳನ್ನು ನೋಡಿ ನೆಕ್ಸ್ಟ್ ಬರೋ ನಮ್ಮ ಇನಾಮ ಇದು LRF committee ಆದ ತಕ್ಷಣ ಇದನ್ನ ಬಗೆಹರಿಸ್ಕೊಟ್ಟು ಕ್ಲಿಯರ್ ಮಾಡಿಸ್ಕೊಡ್ತೀವಿ. ಬಡವರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಮಾಡ್ಕೊಡ್ತೀವಿ. ಕಾನೂನು ಪ್ರಕಾರ ಏನಾಗಿದೆಲ್ಲ ಈಗ ಬಡವರ ಪರವಾಗಿ ಅದು ವಿಚಾರ ಗೊತ್ತಾಗಿದೆ. ಎಲ್ಲ 1 ಎಕರೆ ಮತ್ತು ಅರ್ಧ ಎಕರೆ ಪೊಸಿಷನ್ ಇದ್ದಾರೆ ಅಂತ, ಮತ್ತು ಅವ್ರಿಗೆ ಗ್ರಾಂಟ್ ಆಗಿದೆ ಅಂತ ಆಲ್ರೆಡಿ ಅವ್ರ ಖಾತೆನೂ ಆಗಿದೆ. ಪೋಡಿ ವಿಚಾರ ಸ್ವಲ್ಪ ಗೊಂದಲ ಆಗಿದೆ, ಅದು ಇಮಿಡಿಯೇಟ್ಲಿ ನಾವು ಕ್ಲಿಯರ್ ಮಾಡಿಸ್ಕೊಡ್ತೀವಿ. ವಿಚಾರ ಅಂದರೆ ಈಗ ನಮ್ಮ LRF committee ಆಗಿಲ್ಲ ಅಂತ ಹೇಳಿದರೆ ಈಗ ನೆಕ್ಸ್ಟ್ ಕಮಿಟಿ ಮುಗಿತಿದ್ದಂಗೆ ಅದು ಫಸ್ಟ್ ಕಮಿಟಿಲಿ ಇಟ್ಕೊಂಡ್ಬಿಟ್ಟು ಅದನ್ನ ಕ್ಲಿಯರ್ ಮಾಡಿಸ್ಕೊಡ್ತೀವಿ. ಎಲ್ಲರಿಗೂ ಅನುಕೂಲ ಆಗೋ ರೀತಿಯಲ್ಲಿ ಮಾಡ್ಕೊಡ್ತೀವಿ.